Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಮಾಡ್ತಾ ಇರ್ತಕ್ಕಂತಹ ಉದ್ದೇಶ ಏನಪ್ಪ ಅಂತ ಹೇಳಿದರೆ, ನಾನು ನಿಮಗೆಲ್ರಿಗೂ ಆಲ್ರೆಡಿ ನನ್ನ ಟೂ ತೌಸಂಡ್ ಟ್ವೆಂಟಿ ಫೈವ್ ಪ್ಲ್ಯಾನಿಂಗಲ್ಲಿ ಏನೇನಿದೆ ಅಂತ ಹೇಳುವಾಗ, ನಾನು ಈ ಸಲ Tet ಕ್ಲಿಯರ್ ಮಾಡಲೇಬೇಕು, Tet ಎಕ್ಸಾಮ್ಗೆ ಯಾವ ರೀತಿಯಾಗಿ ಸ್ಟಡಿ ಮಾಡ್ತೀನಿ ಅಂತ ಸೊ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳಿ ಈ ಒಂದು ವ್ಲಾಗ್ನ ಮಾಡ್ತಾ ಇದ್ದೀನಿ. And first first and foremost thing ಹೇಳೋದಾದರೆ, ಈ ವ್ಲಾಗ್ನ ಯಾಕೆ ಮಾಡ್ತಾ ಇದ್ದೀನಿ ಅಂತ ಅಂದರೆ, ನಾನು ಲಾಸ್ಟ್ ಸೆಮ್ ಎಕ್ಸಾಮ್ ಅಂದರೆ ಲಾಸ್ಟ್ ಇಯರ್ ಎಕ್ಸಾಮ್ ಅಟೆಂಪ್ಟ್ ಕೊಡುವಾಗ ನನ್ನ ಜೂನಿಯರ್ಸ್ ಎಲ್ಲರೂ ಕೂಡ ಯಾವ ರೀತಿ ಇರುತ್ತೆ ಎಕ್ಸಾಮ್ ಪ್ಯಾಟರ್ನ್, ಹೇಗಿರುತ್ತೆ ಸಿಲೆಬಸ್ ಹೇಗಿರುತ್ತೆ ಅಂತ ತುಂಬ ಜನ ಕೇಳಿದ್ರಿ. ಆ್ಯಂಡ್ ಇನ್ನೊಂದೇನಪ್ಪ ಅಂತ ಹೇಳಿದರೆ, ತುಂಬ ಅಂದರೆ ತುಂಬ ಜನ, ನಾವು ಫಸ್ಟ್ ಟೈಮ್ ಬರೆಯೋಕ್ಕೆ ಹೋದಾಗಲೂ ಸಹ ನನ್ನ ಫ್ರೆಂಡ್ಸ್ ತುಂಬಾ ಜನ ಈ ಒಂದು ಮಿಸ್ಟೇಕ್ ಮಾಡಿದ್ದಾರೆ. ಸೊ ಈ ಒಂದು ಮಿಸ್ಟೇಕ್ ಮಾಡಿ ಮಾರ್ಕ್ಸ್ನ ಕಳ್ಕೊಂಡಿರೋರು ಇದ್ದಾರೆ. ಸೊ ಹಾಗಾಗಿ ಈ ಮಿಸ್ಟೇಕ್ಸ್ ನಿಮಗೆ ಆಗಬಾರ್ದು ಅಂಥೇಳಿ ಈ ವ್ಲಾಗ್ನ ಮಾಡ್ತಾ ಇದ್ದೀನಿ. ಈ ವ್ಲಾಗಲ್ಲಿ ಏನೇನಿರುತ್ತೆ ಅಂದರೆ, ಸೊ Tet exam ಯಾವ ರೀತಿ ಇರುತ್ತೆ ಆ್ಯಂಡ್ ಅಪ್ಲಿಕೇಶನ್ ಹಾಕೋದಕ್ಕೆ ಫೀಸ್ ಎಷ್ಟಿರುತ್ತೆ ಆ್ಯಂಡ್ ನನ್ನ ಹತ್ರ ಲಾಸ್ಟ್ ಇಯರ್ ನಾನು ಬರೆದಿರ್ತಕ್ಕಂತಹ ಒಂದು ಬುಕ್ಲೆಟ್ಗಳಿದ್ದಾವೆ. ಇದನ್ನು ತೋರಿಸ್ಬಿಟ್ಟು ನಿಮಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡದೆ ಕಂಟಿನ್ಯೂ ಕಂಟಿನ್ಯೂಯಸ್ ಆಗಿ ನೋಡಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ Subscribe ಮಾಡ್ಕೊಂಡಿಲ್ಲ, Subscribe ಮಾಡ್ಕೊಳ್ಳಿ. ಸೊ Tet exam ಬರೋವರೆಗೂ ನನ್ನ ಪ್ರಿಪ್ರೇಷನ್ ಹೇಗಿರುತ್ತೆ ಅನ್ನೋದನ್ನು ನಾನು ಡೈಲಿ ವ್ಲಾಗ್ಸಲ್ಲಿ ಇನ್ನು ಮುಂದೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದರಿಂದ ನಿಮಗೂ ಕೂಡ ಹೆಲ್ಪ್ ಆಗ್ಬೋದು. First and foremost thing, T E T exam hall ticket ಇಲ್ಲೇ ಇದೆ ನಂದು ಲಾಸ್ಟ್ ಇಯರ್ದು. ಅಂದರೆ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲೂ ಕೂಡ ಅಟೆಂಪ್ಟ್ ಕೊಟ್ಟಿದ್ವಿ, ಟ್ವೆಂಟಿ ಫೋರಲ್ಲಿ ಕೂಡ ಅಟೆಂಪ್ಟ್ ಕೊಟ್ಟಿದ್ವಿ. ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಬಿ ಎಡ್ ಫಸ್ಟ್ ಇಯರ್ ಆಗಿದ್ದೆ ನಾನು. ಆವಾಗ ನಮಗೆ ಬರೆಯೋದಕ್ಕೆ ಚಾನ್ಸ್ ಇತ್ತು, ಬಟ್ ಅದರಲ್ಲಿ ಸೆಲೆಕ್ಟ್ ಆದರೆ ನಾವು ಎಲಿಜಿಬಲ್ ಇರ್ ಇರಲಿಲ್ಲ, ಇರೋಕ್ಕೆ ತಗೊಳ್ತಾ ಇದ್ದಿದ್ದಿಲ್ಲ. ಆ ರೀತಿ ಜಸ್ಟ್ ಬರೆಯೋದಕ್ಕೆ ನಮಗೆ ಚಾನ್ಸ್ ಇತ್ತು. ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ನಾವು ಸೆಕೆಂಡ್ ಇಯರಲ್ಲಿದ್ವಿ. ಸೆಕೆಂಡ್ ಇಯರ್ ಬಿ ಎಡ್ ಯಾರ್ಯಾರೆಲ್ಲ ಓದ್ತಾ ಇದ್ದೀರಾ, ನಿಮ್ಮದು Tet ಕ್ಲಿಯರ್ ಆದರೆ ನೀವು ಎಲಿಜಿಬಲ್ ಇರ್ತೀರಾ, ಆ ಒಂದು ಸರ್ಟಿಫಿಕೇಟ್ ಎಲಿಜಿಬಲ್ ಇರುತ್ತೆ. ಸೊ ನಾನು ಟೂ ತೌಸಂಡ್ ಟ್ವೆಂಟಿ ಫೋರಿಂದ ಯಾಕೆ ತೊಗೊಂಡಿದ್ದೀನಿ ಅಂದರೆ, ಸಿಲೆಬಸ್ ಚೇಂಜ್ ಆಗಿದೆ. ಟೂ ತೌಸಂಡ್ ಟ್ವೆಂಟಿ ತ್ರೀಗೂ ಟ್ವೆಂಟಿ ಫೋರ್ಗೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಆ್ಯಂಡ್ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ತುಂಬಾ ಸಿಲೆಬಸ್ ಚೇಂಜ್ ಆಗಿದೆ. ಹಾಗಾಗಿ ಟೂ ತೌಸಂಡ್ ಟ್ವೆಂಟಿ ಫೋರಿಂದ ನಿಮಗೆ ತೋರಿಸ್ತಾ ಇದ್ದೀನಿ. So yeah, T E T exam apply ಮಾಡೋದಕ್ಕೆ ಬಿಡ್ತಾರೆ ಸದ್ಯದ್ರಲ್ಲೇ. ಸೊ ಇದನ್ನು ಇದಕ್ಕೆ ಆ್ಯಕ್ಚುಲಿ ತೌಸಂಡ್ ರುಪೀಸ್ ಇರುತ್ತೆ ಫೀಸ್. ಇದ್ರ ಫೀಸೇ ತೌಸಂಡ್ ರುಪೀಸ್ ಇರುತ್ತೆ. ತುಂಬ ಜಾಸ್ತಿ ಅಂತಲೇ ಅನಿಸ್ಬೋದು, ಹೌದು. ಯಾಕೆ ಅಂತ ಗೊತ್ತಿಲ್ಲ, ಓನ್ಲಿ ಬಿ ಎಡ್ ಸ್ಟೂಡೆಂಟ್ಸ್ ಅಷ್ಟೇ ಅಪ್ಲೈ ಮಾಡಬೇಕಲ್ಲ, ಅದಕ್ಕೋ ಏನೋ ಗೊತ್ತಿಲ್ಲ. ಸೊ Tet exam ಇನ್ನೊಂದು ಕ್ವಾಲಿಫಿಕೇಷನ್ ಏನು ಏನಿರಬೇಕು ಅಂದರೆ, ಎನಿ ಡಿಗ್ರಿ, ಅಂದರೆ B A B A B S C ಈ ಒಂದು ಬಿ ಕಾಮ್ ಅವರು ಕೂಡ ಬರಿಬೋದು, plus B Ed. B Ed ಆಗಿರಬೇಕು ಅಂತ ಏನಿಲ್ಲ. ಬಿ ಎಡ್ ಫಸ್ಟ್ ಇಯರ್ಸ್ ಯಾರಿದ್ದೀರಾ ನೀವು ಕೂಡ ಅಪ್ಲೈ ಮಾಡ್ಬೋದು, ಸೆಕೆಂಡ್ ಇಯರ್ಸ್ ಯಾರಿದ್ದೀರಾ ನೀವು ಕೂಡ ಅಪ್ಲೈ ಮಾಡಬಹುದು, ಬಿ ಎಡ್ ಮುಗ್ದಿರೋರು ಕೂಡ ಅಪ್ಲೈ ಮಾಡಿರ್ಬೋದು ಮಾಡಬಹುದು. ಸೊ ಆ್ಯಂಡ್ ಡಿ ಎಡ್ ಯಾರ್ಯಾರ್ದಾಗಿದೆ ಡಿ ಎಡ್ ಯಾರ್ಯಾರ್ದಾಗಿದೆ ಅವರು ಕೂಡ ಪೇಪರ್ ಒನ್ನಿಗೆ ಅಪ್ಲೈ ಮಾಡ್ಬೋದು. ಪೇಪರ್ ಟೂಗೆ ಎಲಿಜಿಬಲ್ ಇರೋದಿಲ್ಲ, ಪೇಪರ್ ಒನ್ಗೆ ಎಲಿಜಿಬಲ್ ಇರ್ತೀರ. So B Ed exam pattern ಹೇಗಿರುತ್ತೆ ಅಂತ ಅಂದರೆ, ಸಾರಿ ಬಿ ಎಡ್ ಅಲ್ಲ, Tet ಎಕ್ಸಾಮಿಗೆ ಪೇಪರ್ ಒನ್ ಪೇಪರ್ ಟೂ ಅಂತ ಎರಡು ಪೇಪರ್ಸ್ ಇರ್ತವೆ. ಫಸ್ಟಿಗೆ ಸೊ ಇಲ್ಲಿ ನೀವು ನೋಡ್ತಾ ಇರಬಹುದು ಟೈಮಿಂಗ್ಸ್ ಬಂದ್ಬಿಟ್ಟು, ಸೊ ಯಾ ನೈನ್ ಓ ಕ್ಲಾಕ್ಗೆ ನೀವು ಕರೆಕ್ಟಾಗಿ ನಿಮ್ಮನ್ನ ಒಳಗಡೆ ಕರ್ಕೊತಾರೆ ಎಕ್ಸಾಮ್ ಹಾಲಲ್ಲಿ. ಸೊ ಪೇಪರ್ ಸ್ಟಾರ್ಟ್ ಆಗೋದು ನೈನ್ ತರ್ಟಿಗೆ, ನೈನ್ ತರ್ಟಿಗೆ ಸ್ಟಾರ್ಟ್ ಆಗುತ್ತೆ, ನಿಮಗೆ ಟ್ವೆಲ್ ಓ ಕ್ಲಾಕಿಗೆ ಮುಗಿಯುತ್ತೆ. ಸೊ that ಅಂದರೆ nine thirty, ten thirty, eleven thirty, twelve ಅಂದರೆ two and half hours one one ಪೇಪರ್ಗೆ ನಿಮಗೆ ಟೈಮ್ ಇರುತ್ತೆ. Okay, two and half hours ನಿಮಗೆ ಟೈಮ್ ಇರುತ್ತೆ. Paper one and paper two ಮಧ್ಯಾಹ್ನ two o'clock to four thirty ಇರುತ್ತೆ. ಈ ಟೈಮಿಂಗ್ಸ್ ಏನು ಚೇಂಜ್ ಮಾಡೋದಿಲ್ಲ, ಪ್ರತಿ ವರ್ಷವೂ ಇದೇ ರೀತಿ ಇರುತ್ತೆ. ಫಸ್ಟ್ ಪೇಪರ್ ಬಂದುಬಿಟ್ಟು nine thirty to twelve ಓ ಕ್ಲಾಕ್ವರೆಗೂ ಇರುತ್ತೆ. ಆ್ಯಂಡ್ ಪೇಪರ್ ಒನ್ನಲ್ಲಿ ಯಾವ್ಯಾವ ಸಬ್ಜೆಕ್ಟ್ಸ್ ಇರುತ್ತೆ ಅಂದರೆ, ಈ ಒಂದು ಪೇಪರ್ ಒನ್ ಅನ್ನೋವಂತಹದ್ದು ನೂರ ಐವತ್ತು ಮಾರ್ಕ್ಸಿಗೆ ಇರುತ್ತೆ. ಪೇಪರ್ ಒನ್ ಫಿಫ್ಟಿ ಮಾರ್ಕ್ಸಿಗೆ. ಇದು ಬಂದ್ಬಿಟ್ಟು ನಿಮಗೆ ಪ್ರೈಮರಿ ಸ್ಕೂಲ್ ಟೀಚರ್ ಎಲಿಜಿಬಿಲಿಟಿಗೆ ಇರ್ತಕ್ಕಂತಹ ಒಂದು paper, eligibility test for primary school teacher. ಅಂದರೆ ಇದನ್ನು ಡಿ ಎಡ್ ಆಗಿರೋರು ಬರಿಬೋದು, ಬಿ ಎಡ್ ಆಗಿರೋರು ಬರಿಬೋದು. ತುಂಬ ಜನಕ್ಕೆ ಈ ಒಂದು ಮಿಸ್ಕನ್ಸೆಪ್ಷನ್ ಇದೆ, ಅಂದರೆ ಬಿ ಎಡ್ ಆಗಿರೋರು ನಮಗೆ ಓನ್ಲಿ ಸೆಕೆಂಡ್ ಪೇಪರ್ ಅಷ್ಟೇ ಎಲಿಜಿಬಲ್, ಫಸ್ಟ್ ಪೇಪರ್ ಎಲಿಜಿಬಲ್ ಇಲ್ಲ, ಅದು ಓನ್ಲಿ ಡಿ ಎಡ್ ಅವರಿಗೆ ಅಂತ. ಅದು ಸುಳ್ಳು. ಸೊ ನಾವು ಕೂಡ ಎಲಿಜಿಬಲ್ ಇದ್ದೀವಿ. ಆ ಒಂದು ಸರ್ಟಿಫಿಕೇಟು ಬಿ ಎಡ್ ಅವರು ಕೂಡ ಇಟ್ಕೋಬೋದು ಆ್ಯಂಡ್ ಡಿ ಎಡ್ ಅವರು ಕೂಡ ಇಟ್ಕೋಬೋದು. ಯಾವಾಗ ಕಾಲ್ ಫಾರ್ ಮಾಡ್ತಾರಲ್ಲ ಆವಾಗ ಇಬ್ಬರು ಕೂಡ ಎಕ್ಸಾಮ್ಸ್ನ ಬರಿಬೋದು. ಓಕೆ, ಈ ಒಂದು ಕನ್ಫ್ಯೂಷನ್ ಇಟ್ಕೊಂಡು ತುಂಬ ಅಂದರೆ ತುಂಬ ಜನ ಸೆಕೆಂಡ್ ಪೇಪರಿಗೆ ಅಷ್ಟೇ ಅಪ್ಲೈ ಮಾಡ್ತಾರೆ. ಅಂದರೆ ನಾವು ಯಾವುದಾದ್ರೂ ಒನ್ ಪೇಪರಿಗೆ ಅಪ್ಲೈ ಮಾಡಿದರೆ ಸೆವೆನ್ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ, ಎರಡು ಪೇಪರಿಗಾದರೆ ತೌಸಂಡ್, ಅಂದರೆ ಇನ್ನು ತ್ರೀ ಹಂಡ್ರೆಡ್ ಅಷ್ಟೇ ಡಿಫ್ರೆನ್ಸ್ ಇರುತ್ತೆ. ಸೊ ತುಂಬ ಜನ ಮಿಸ್ಗೈಡ್ ಆಗಿಬಿಟ್ಟು ಸೆಕೆಂಡ್ ಪೇಪರಿಗೆ ಅಷ್ಟೇ ಅಪ್ಲೈ ಮಾಡಿರೋರು ಇದ್ದಾರೆ. ದಯವಿಟ್ಟು ಹಾಗೆ ಮಾಡಬೇಡಿ. First paper and second paper ಎರಡಕ್ಕೂ ಕೂಡ ಅಪ್ಲೈ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಆ್ಯಂಡ್ ಇದರಲ್ಲಿ ಬಂದುಬಿಟ್ಟು ಫಸ್ಟ್ ಪೇಪರಲ್ಲಿ ಐದು ಪೇಪರ್ಸ್ ಇರುತ್ತೆ ನಿಮಗೆ. ಯಾವ್ದ್ಯಾವುದು ಅಂತ ಹೇಳಿದ್ರೆ first language, second language and childhood development and pedagogy. So child development and pedagogy ಒಂದು ಸಬ್ಜೆಕ್ಟ್ ಇರುತ್ತೆ ಆ್ಯಂಡ್ ಇನ್ನೊಂದು mathematics and E V S ಬರುತ್ತೆ. ಐದು ಸಬ್ ಐದು ಸಬ್ಜೆಕ್ಟು, ಈಚ್ ಸಬ್ಜೆಕ್ಟಿಗೂ ತರ್ಟಿ ತರ್ಟಿ ಮಾರ್ಕ್ಸ್, ಅಂದರೆ ಒನ್ ಫಿಫ್ಟಿ ಮಾರ್ಕ್ಸ್ಗೆ ನಿಮಗೆ ಪೇಪರ್ ಇರುತ್ತೆ. ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಇರೋರು ಕನ್ನಡದಲ್ಲಿ ಬರಿಬೇಕು, ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಇರೋರು ಇಂಗ್ಲೀಷಲ್ಲಿ ಬರಿಬೇಕು, ಆ್ಯಂಡ್ ಹಿಂದಿ ತೊಗೊಂಡಿರೋರು ಹಿಂದಿನ ಅಟೆಂಡ್ ಮಾಡಬೇಕಾಗುತ್ತೆ. ಆ್ಯಂಡ್ ಸೆಕೆಂಡ್ ಲ್ಯಾಂಗ್ವೇಜು ಅಷ್ಟೇ, ಕನ್ನಡ, ಇಂಗ್ಲೀಷ್, ಹಿಂದಿ ಮೂರು ಕೊಟ್ಟಿರ್ತಾರೆ. ನೀವು ಯಾವುದು Tet exam ಅಪ್ಲೈ ಮಾಡಬೇಕಾದ್ರೆ ಸೆಲೆಕ್ಟ್ ಮಾಡಿರ್ತೀರೋ ನೀವು ಅದನ್ನೇ ಅಟೆಂಡ್ ಮಾಡಬೇಕಾಗುತ್ತೆ. ಸೊ ಫಸ್ಟಿಗೆ ಬುಕ್ಲೆಟು, ಇದರಲ್ಲಿ ಯಾವುದೇ ರೀತಿ ನೆಗೆಟಿವ್ ಮಾರ್ಕ್ಸ್ ಇರೋದಿಲ್ಲ. ಸೊ ಫಸ್ಟಿಗೆ ಬುಕ್ಲೆಟ್ ಓಪನ್ ಮಾಡಿದ ತಕ್ಷಣ ನಿಮ್ಮ ನೀವು ನೋಡ್ತಾ ಇರಬಹುದು, ಇಲ್ಲಿ ಬಂದ್ಬಿಟ್ಟು ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಇದೆ. ಅಂದರೆ ಒನ್ ಟು ಥರ್ಟಿ ಏನು ಕ್ವಶನ್ಸ್ ಇದೆ, ಇದು ಬಂದ್ಬಿಟ್ಟು ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಯಾರ್ಯಾರು ಸೆಲೆಕ್ಟ್ ಮಾಡಿರ್ತೀರ ಅವರು ಅಟೆಂಡ್ ಮಾಡ್ತಕ್ಕಂತಹ questions, first language Kannada. So ಅರ್ಥ ಆಗ್ತಾ ಇರ್ಬೋದು ನಿಮಗೆ. ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ತೊಗೊಂಡಿರೋರು ಮಾತ್ರ ಬರಿಬೇಕಾಗುತ್ತೆ ಇದನ್ನು. ಈ ಮಿಸ್ಟೇಕ್ನ ತುಂಬ ಜನ ಮಾಡಿರ್ತಕ್ಕಂಥದ್ದು. ಈಗ ನೆಕ್ಸ್ಟ್ ಅದ್ರ ಬಗ್ಗೆ ಹೇಳ್ತೀನಿ. ಫಸ್ಟಿಗೆ ಏನಪ್ಪ ಅಂತ ಹೇಳಿದ್ರೆ ಒಂದು ಪ್ಯಾಸೇಜ್ ಇರುತ್ತೆ. ಪ್ಯಾಸೇಜ್ಗೆ ಏಯ್ಟ್ ಮಾರ್ಕ್ಸ್, ಅಂದರೆ ಪ್ಯಾಸೇಜ್ ಕೊಟ್ಬಿಟ್ಟು ಅದ್ರ ರಿಲೇಟೆಡ್ ಏಯ್ಟ್ ಕ್ವಶನ್ಸ್ ಕೊಟ್ಟಿರ್ತಾರೆ. ಸೊ ಏಯ್ಟ್ ಮಾರ್ಕ್ಸ್ ಇರುತ್ತೆ. ಎಲ್ಲದನ್ನೂ ಸಹ ಒ ಎಮ್ ಆರ್ ಅಲ್ಲಿ ಟಿಕ್ ಮಾಡ್ತಕ್ಕಂಥದ್ದು. ನೆಕ್ಸ್ಟು ಒಂದು ಪೊಯಮ್ ಇರುತ್ತೆ. ಪೊಯಮಿಗೆ ನೈನ್ ಟು ಫಿಫ್ಟೀನ್ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೊಟ್ಟಿರ್ತಾರೆ. ಅಂದರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಇದಕ್ಕೆ ಪೊಯಮಿಗೆ ಏಳು ಮಾರ್ಕ್ಸ್ ಇರುತ್ತೆ. ಪ್ಯಾಸೇಜ್ಗೆ ಎಂಟು ಮಾರ್ಕ್ಸು, ಪೊಯಮಿಗೆ ಏಳು ಮಾರ್ಕ್ಸ್ ಇರುತ್ತೆ. ಅಲ್ಲಿಗೆ ಹದಿನೈದು ಮಾರ್ಕ್ಸು ಪ ಪೋಯಮ್ ಮತ್ತು ಪ್ಯಾಸೇಜಲ್ಲೇ ನಿಮಗೆ ಬಂದೋಗುತ್ತೆ. ನೀವು ನೀಟಾಗಿ ಯಾರೆಲ್ಲ ಪ್ಯಾಸೇಜ್ನ ಓದ್ಕೊಂಡು ಪೊಯಮ್ನ ಓದ್ಕೊಂಡು ಅರ್ಥ ಮಾಡಿಕೊಂಡು ಅಟೆಂಡ್ ಮಾಡ್ತೀರಾ, ಹದಿನೈದಕ್ಕೆ ಏನಿಲ್ಲ ಅಂದರೂ ಹದಿಮೂರು, ಹನ್ನೆರಡು ಆ ರೀತಿ ನೀವು ಸ್ಕೋರ್ ಮಾಡ್ಬೋದು. ಸೊ ಇನ್ನು ಉಳಿದಿದ್ದೆಲ್ಲ ಗ್ರಾಮರ್ ಇರುತ್ತೆ. ಸೊ ಕ್ವಶನ್ ನಂಬರ್ ಸಿಕ್ಸ್ಟೀನಿಂದ ತರ್ಟಿವರೆಗೂ ಈ ಒಂದು ಹದಿನೈದು ಕ್ವಶನ್ಸ್ ಏನೇನಿರುತ್ತೆ, ಇನ್ನೆಲ್ಲ ಗ್ರಾಮರ್ ಗ್ರಾಮರ್ ಇರುತ್ತೆ. ಅಂದರೆ ಈ ಒಂದು ವಾಕ್ಯಗಳಾಗಿರಬಹುದು, ಸಮಾಸಗಳು, ಸಂಧಿಗಳು, ಸೊ ತತ್ಸಮ ತದ್ಭವ ಏನು ಬೇಕಿದ್ರೂ ಕೇಳಬಹುದು. ಇದೆಲ್ಲ ಟೋಟಲಿ ಗ್ರಾಮರ್ಗೆ ರಿಲೇಟ್ ಆಗಿ ರಿಲೇಟ್ ಆಗಿದೆ. ಸೊ ಇದರಲ್ಲಿ ನಿಮಗೆ ಇನ್ನು ಕವಿಗಳ ಬಗ್ಗೆ ಆ ಆ ಥರ ಎಲ್ಲ ಏನು ಈ ಫಿಫ್ಟೀನ್ ಕ್ವಶನ್ಸಲ್ಲಿ ಇರಲ್ಲ. ಟೋಟಲಿ ಕನ್ನಡ ಗ್ರಾಮರ್ಗೆ ಸಂಬಂಧಪಟ್ಟ ಪಟ್ಟಿರುತ್ತೆ. ಹದಿನೈದು ಮಾರ್ಕ್ಸು ಪ್ಯಾಸೇಜ್ ಮತ್ತು ಪೊಯಮಿಗಾದರೆ ಇನ್ನು ಹದಿನೈದು ಮಾರ್ಕ್ಸು ಗ್ರಾಮರ್ ಇರುತ್ತೆ, ಕನ್ನಡ ಮಾರ್ ಕನ್ನಡ ಗ್ರಾಮರ್. ಈ ಟೋಟಲ್ ಮೂವತ್ತು ಮಾರ್ಕ್ಸು ಈ ರೀತಿ ಇರುತ್ತೆ ಪ್ಯಾಟರ್ನ್. ಸೊ ನೀವು ನೋಡ್ತಾ ಇರ್ಬೋದು. ನೆಕ್ಸ್ಟ್ ಇದು ಪೇಜ್ ಟರ್ನ್ ಮಾಡಿದ ತಕ್ಷಣ ಇಂಗ್ಲೀಷ್ ಇದೆ. ಸೊ ನಮ್ಮ ಫ್ರೆಂಡ್ಸ್ ಎಲ್ಲ ಏನು ಮಿಸ್ಟೇಕ್ ಮಾಡ್ಕೊಂಡಿದ್ದು ಅಂದರೆ ಇದೆ. ತುಂಬ ಜನ ಫಸ್ಟ್ ಅಟೆಂಪ್ಟಲ್ಲಿ ಯಾರ್ಯಾರು ಕೊಟ್ಟಿರ್ತೀರ, ತುಂಬ ಜನ ಈ ಮಿಸ್ಟೇಕ್ನ ಮಾಡಿದ್ದೀರಾ, ಖಂಡಿತ ಮಾಡಿದ್ದೀರಾ. ಸೊ ಯಾರ್ಯಾರೆಲ್ಲ ಈ ಮಿಸ್ಟೇಕ್ ಮಾಡಿದ್ದೀರಾ, ನನ್ನ ವಿಡಿಯೋ ಏನಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನೆಕ್ಸ್ಟ್ ಡೇ ಬಂದುಬಿಟ್ಟು ಈ ಇಂಗ್ಲೀಷ್ ಇದೆ. ಈ ಇಂಗ್ಲೀಷ್ ಬಂದುಬಿಟ್ಟು ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್. ಸೊ ನೀವು ಯಾರೆಲ್ಲ ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ ತಗೊಂಡಿರ್ತೀರಾ ಅವ್ರು ಮಾತ್ರ ಇದನ್ನು ಬರಿಬೇಕಾಗುತ್ತೆ. ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಅಲ್ಲ ಇದು, ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್. ನಾವು ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಬರೆದ್ರೆ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಬರಿಬೇಕಾಗುತ್ತೆ. ಸೊ ಎಲ್ಲರೂ ಏನು ಮಾಡಿದ್ದಾರೆ, ಇದೇ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಕಂಟಿನ್ಯೂಸ್ ಆಗಿದೆ ಅಂತೇಳಿ ಒ ಎಮ್ ಆರ್ ಎಲ್ಲೆಲ್ಲ ಟಿಕ್ ಹಾಕ್ಬಿಟ್ಟಿದ್ದಾರೆ. ಅವರಿಗೆ ಗೊತ್ತಾಗೇ ಇಲ್ಲ. ಇಲ್ಲೂ ಕೂಡ ನಿಮಗೆ ಕ್ವಶನ್ ನಂಬರು ಅದಕ್ಕೆ ಕನ್ಫ್ಯೂಸ್ ಆಗಬಾರ್ದು ಅಂತಲೇ ಅವರು ಕೊಟ್ಟಿದ್ದಾರೆ. ಒನ್ ಟೂ ತ್ರೀ ಅಂತಲೇ ಕೊಟ್ಟಿದ್ದಾರೆ. ನಿಮಗೇನು ಥರ್ಟಿ ಒನ್ ತರ್ಟಿ ಟೂ ಅಂತೆಲ್ಲ ಏನು ಕೊಟ್ಟಿಲ್ಲ, ಒನ್ ಟೂ ತ್ರೀ ಅಂತಲೇ ಕ್ವಶನ್ ನಂಬರು ಕೂಡ ಕೊಟ್ಟಿದ್ದಾರೆ. ಇದನ್ನ ನೋಡಾದರೂ ನೀವು ಅರ್ಥ ಮಾಡ್ಕೋಬೋದು. ಸೊ ಇದನ್ನ ನೋಡಾದರೂ ನೀವು ಅರ್ಥ ಮಾಡ್ಕೋಬೋದು.
ಇದು ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಅಂತ. ನಿಮಗೆ ಅದಕ್ಕೂ ಮೀರಿ ನಿಮಗೆ ಡೌಟ್ ಇತ್ತು ಅಂತ ಅಂದರೆ ಇಲ್ಲಿ ಫ್ರಂಟ್ ಪೇಜೇ ನಿಮಗೆ ಫಸ್ಟಿಗೆ ಬುಕ್ಲೆಟ್ ಕೊಟ್ಟಿರ್ತಾರೆ. ಒಂದು ಹತ್ತು ನಿಮಿಷ ಟೈಮ್ ಇರುತ್ತೆ ನಿಮಗೆ, ಓದ್ಕೊಳ್ತಾ ಕುತ್ಕೋಬೇಕಾಗುತ್ತೆ. ಈ ಒಂದು ಇನ್ಸ್ಟ್ರಕ್ಷನ್ಸ್ ಇಲ್ಲೇ ಕೊಟ್ಟುಬಿಟ್ಟಿದ್ದಾರೆ. ಫಸ್ಟ್ ಲ್ಯಾಂಗ್ವೇಜ್ ಕನ್ನಡಕ್ಕೆ ನಿಮಗೆ ಪೇಜ್ ನಂಬರ್ ಎಲ್ಲಿಂದ ಎಲ್ಲಿವರೆಗೂ, ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ತೊಗೊಂಡಿರೋರಿಗೆ ಪೇಜ್ ನಂಬರ್ಸ್ ಎಲ್ಲ ನಿಮಗೆ ಇಲ್ಲೇ ಕೊಟ್ಟಿದ್ದಾರೆ. ಇದನ್ನಾದರೂ ನೀವು ಕರೆಕ್ಟಾಗಿ ಓದ್ಕೊಂಡು ಅಟೆಂಡ್ ಮಾಡಬೇಕಾಗುತ್ತೆ. ಸೊ ಇನ್ನು ನೆಕ್ಸ್ಟು ನಮಗೆ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷು ಬಂದ್ಬಿಟ್ಟು ಪೇಜ್ ನಂಬರ್ ನಲ್ವತ್ತಾರರಲ್ಲಿದೆ. ನಲ್ವತ್ತಾರರಲ್ಲಿ second language English part two second language English. So ನೀವು ನೋಡ್ತಾ ಇರ್ಬೋದು. ಇದು ಬಂದ್ಬಿಟ್ಟು ಸೆಕೆಂಡ್ ಲ್ಯಾಂಗ್ವೇಜ್ ಕ್ವಶನ್ ನಂಬರ್ ಏನಂತ ಇದೆ, ತರ್ಟಿ ಒನ್ ಇದೆ. ಅಂದರೆ ನಾವು first language Kannada one to thirty attend ಮಾಡಿರ್ತೀವಿ. ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷಿಗೆ ನಿಮಗೆ ತರ್ಟಿ ಒನ್ನಿಂದ ಕಂಟಿನ್ಯೂಯೇಷನ್ ಇದೆ. ಅದೇ ಅಲ್ಲಿ ಫಸ್ಟ್ ಲ್ಯಾಂಗ್ವೇಜ್ ಇಂಗ್ ಇಂಗ್ಲೀಷಿಗೆ ಏನಂತ ಕೊಟ್ಟಿದ್ರು, question number one two three four ಅಂತಲೇ ಕೊಟ್ಟಿದ್ರು. ಆ್ಯಂಡ್ ಫಸ್ಟ್ ಲ್ಯಾಂಗ್ವೇಜ್ ಇಂಗ್ ಹಿಂದಿಯಲ್ಲೂ ಕೂಡ ಒನ್ ಟೂ ತ್ರೀ ಅಂತಲೇ ಕೊಟ್ಟಿರ್ತಾರೆ, ನಿಮಗೆ ಕನ್ಫ್ಯೂಸ್ ಆಗಬಾರ್ದು ಅಂತ. ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಬರೆಯೋರು thirty one, thirty two, thirty three, thirty four ಈ ರೀತಿ ಕೊಟ್ಟಿರ್ತಾರೆ. ಸೊ ಸೇಮ್ ಟು ಸೇಮ್ ಇದರಲ್ಲೂ ಅಷ್ಟೇ ಫಸ್ಟಿಗೆ ಪ್ಯಾಸೇಜ್ ಇರುತ್ತೆ. Passage thirty one to thirty eight ಅಂದರೆ same to same eight questions, ಪ್ಯಾಸೇಜಿಂದ eight questions second language English ಅವರಿಗೆ ಹೇಳ್ತಾ ಇರೋದು. ಆ್ಯಂಡ್ ಪೋಯಮ್ ಸೇಮ್ ಇದರಲ್ಲೂ ಕೂಡ ತರ್ಟಿ ನೈನ್ ಟು ಫಾರ್ಟಿ ಫೈವ್ವರೆಗೂ ಅಂದರೆ ಸೆವೆನ್ ಮಾರ್ಕ್ಸು ಈ ಒಂದು ಪೋಯಮಿಂದ ಸಿಗುತ್ತೆ. ಸೇಮ್ ಟು ಸೇಮ್ ಹದಿನೈದು marks passage and poem second language ಇಂಗ್ಲೀಷಲ್ಲೂ ಕೂಡ. ಇನ್ನು ಉಳಿದಿದ್ದೆಲ್ಲ ಇಂಗ್ಲೀಷ್ ಗ್ರಾಮರಿಗೆ ಇನ್ನು ಹದಿನೈದು ಕ್ವೆಶನ್ಸ್ ಇಂಗ್ಲೀಷ್ ಗ್ರಾಮರಿಗೆ ಕೊಟ್ಟಿರ್ತಾರೆ. So next first so almost ನಮ್ಮ ಕರ್ನಾಟಕದಲ್ಲಿರ್ತಕ್ಕಂತಹ ಸ್ಟೂಡೆಂಟ್ಸ್ ಎಲ್ಲರೂ ಕೂಡ ಆಲ್ಮೋಸ್ಟ್ ಜಾಸ್ತಿ ಜನ first language Kannada, second language English ಅವರೇ ಆಗಿರ್ತಾರೆ. ಅಥವಾ first language English, second language ಕನ್ನಡದವರು ಕೂಡ ಇರ್ತಾರೆ. ನಾನು first language Kannada, second language English ನಂದು. ಸೊ ನೆಕ್ಸ್ಟು ಈಗ ಅಲ್ಲಿಗೆ ಸಿಕ್ಸ್ಟಿ ಕ್ವಶನ್ಸ್ ಮುಗೀತು first language and second language. ನಿಮಗೆ ಅರ್ಥ ಆಗ್ತಾ ಇದೆ ಅಂತ ಹೇಳಿ ಅಂದ್ಕೊಳ್ತೀನಿ ನಾನು ಹೇಳ್ತಾ ಇರೋದು. ಈಗ ನೆಕ್ಸ್ಟ್ ಬಂದ್ಬಿಟ್ಟು ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ, ಅದೇ ಚೈಲ್ಡ್ ಡೆವಲಪ್ಮೆಂಟ್ ಆ್ಯಂಡ್ ಪೆಡಾಗಾಗಿ ಏನು ಸಬ್ಜೆಕ್ಟ್ ಇದೆ ಅದು ನಿಮಗೆ ನೋಡ್ತಾ ಇರ್ಬೋದು. ಇದು sixty one, sixty two, sixty three, sixty four, sixty five. ಇದು ಮಾತ್ರ ಎಲ್ಲರಿಗೂ same. First language, second language ನೀವು ಯಾವ್ದು ಚೂಸ್ ಮಾಡಿರ್ತೀರೋ ಅದು ಬಿಟ್ಟರೆ ಈ ಒಂದು child development and pedagogy subject ಎಲ್ಲರಿಗೂ ಕಾಮನ್ ಆಗಿರುತ್ತೆ. ಇದರಲ್ಲಿ ನೀವು ಕನ್ನಡದಲ್ಲಿ ಬೇಕಿದ್ರೂ ಓದ್ಕೋಬೋದು, ಅಂದರೆ ಸೇಮ್ ಕ್ವಶನ್ಸ್ ಇರುತ್ತೆ, ಏನೂ ಚೇಂಜಸ್ ಇರಲ್ಲ. ನಿಮಗೆ ಕನ್ನಡದಲ್ಲಿ ನಮಗೆ ಅರ್ಥ ಆಗಲ್ಲ ಅನ್ನೋರು ಇಂಗ್ಲೀಷಲ್ಲಿ ಕೂಡ ಓದ್ಕೋಬೋದು. ಫಸ್ಟಿಗೆ ಕನ್ನಡದಲ್ಲೇ ಕೊಟ್ಟಿರ್ತಾರೆ, ನೆಕ್ಸ್ಟ್ ನಿಮಗೆ ಇಂಗ್ಲೀಷಲ್ಲಿ ಕೊಟ್ಟಿರ್ತಾರೆ. ಎರಡು ಬೇರೆ ಬೇರೆ ಎಲ್ಲ ಸೇಮ್. ಇದು ಕೂಡ ಸಿಕ್ಸ್ಟಿ ಒನ್ ಸಿಕ್ಸ್ಟಿ ಟೂ ಅಂತಲೇ ಕ್ವಶನ್ ನಂಬರ್ ನಿಮಗೆ ಹಾಕಿರ್ತಾರೆ. ಸೊ ಇದು ಬಂದ್ಬಿಟ್ಟು ತರ್ಟಿ ಕ್ವಶನ್ಸ್. ಸೊ ಇದು ಬಂದ್ಬಿಟ್ಟು ಬಿ ಎಡ್ ಸ್ಟೂಡೆಂಟ್ಸಿಗೆ ತುಂಬಾ ನಾನು ಓದಿದ್ನಲ್ಲ, ಅಯ್ಯೋ ನೆನಪಾಗ್ತಿಲ್ಲ ಅಂತ ತುಂಬ ಜನ ಯಾರ್ಯಾರು ಬಿ ಎಡ್ ಓದ್ತಾ ಇರ್ತೀರಲ್ಲ ಅವ್ರಿಗೆ ತುಂಬಾ ಅನಿಸುತ್ತೆ. ಓದ್ತಾನೆ ಅಂದರೆ B Ed second year first year ಅವ್ರು ಬರಿತಾ ಇರ್ತೀರಲ್ಲ, ಆವಾಗ ನಿಮಗೆ ತುಂಬ ಅನಿಸುತ್ತೆ. ಯಾಕಂದರೆ ನಮಗೆ ಸಿಲೆಬಸ್ ರಿಲೇಟೆಡ್ ಕ್ವಶನ್ಸೇ ತುಂಬಾ ಇರುತ್ತೆ ಇದರಲ್ಲಿ. ಸೊ ಇನ್ನೂ ಬುಕ್ ಯಾವ್ಯಾವ ರೆಫರ್ ಮಾಡಬೇಕು ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಹೇಳ್ತೀನಿ. ಸೊ ಅಂದರೆ ನಿಮಗೆ ಫಸ್ಟ್ ಪೇಪರಲ್ಲಿ ಇದು ತರ್ಟಿ ತರ್ಟಿ ಮಾರ್ಕ್ಸಿಗೆ ಸಪ್ರೇಟ್ ಮ್ಯಾಥ್ಸ್ ಆ್ಯಂಡ್ ಸೈನ್ಸ್ ಬರೋದಿಲ್ಲ, ಇಲ್ಲೇ ಕೊಟ್ಟುಬಿಟ್ಟಿದ್ದಾರೆ ನಿಮಗೆ. ಗಣಿತ ಮತ್ತು ವಿಜ್ಞಾನ, ಗಣಿತ ಮತ್ತು ವಿಜ್ಞಾನ ಅಂತ ಟೋಟಲಿ ಇದೆರಡೂ ಕೂಡ ಸಿಕ್ಸ್ಟಿ ಮಾರ್ಕ್ಸಿಗೆ ಇನ್ಕ್ಲೂಡೆಡ್ ಆಗೇ ಇದೆ. ಸೊ ಇದು ಬಂದ್ಬಿಟ್ಟು ನೈನ್ ಕ್ವಶನ್ ನಂಬರ್ ನೈಂಟಿ ಒನ್ನಿಂದ ಒನ್ ಫಿಫ್ಟಿವರೆಗೂ ಟೋಟಲಿ ಕಂಪ್ಲೀಟಾಗಿ ಇದೇ ಒಂದು ಮ್ಯಾಥ್ಸ್ ಆ್ಯಂಡ್ ಸೈನ್ಸ್ ಎರಡು ಕ್ವಶನ್ ಕ್ವಶನ್ಸು ಇರುತ್ತೆ ನಿಮಗೆ. ಇದರಲ್ಲಿ ಸಪ್ರೇಟ್ ಸಪ್ರೇಟ್ ಮೂವತ್ತು ಕ್ವಶನ್ಸ್ ಇಲ್ಲಿಂದ ಮೂವತ್ತರವರೆಗೂ. ಸೊ ಇದು ಬಂದ್ಬಿಟ್ಟು ನಿಮಗೆ ಆಲ್ಮೋಸ್ಟ್ ಇದರಲ್ಲಿ ಬೇಸಿಕ್ ಕ್ವಶನ್ಸೇ ಇದೆ. ಅಂದರೆ ನೀವೆಲ್ಲ ಟೀಚ್ ಮಾಡ್ತಾ ಇದ್ದರೆ ನಿಮಗೆಲ್ಲ ತುಂಬಾ ತುಂಬಾ ಈಸಿ ಆಗುತ್ತೆ ಈ ಒಂದು ಸಬ್ಜೆಕ್ಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ನೂ ಇದರಲ್ಲಿ ನಮಗೆ ಈ ಒಂದು ಎಕ್ಸ್ಟ್ರಾ ಸಬ್ಜೆಕ್ಟ್ಸ್ ಇರುತ್ತೆ. ಆ್ಯಕ್ಚುಲಿ ಫಸ್ಟ್ ಸೆಮ್ ಮತ್ತು ಥರ್ಡ್ ಸೆಮ್ಮಲ್ಲಿ ಮೂರು ಮೇನ್ ಪೇಪರ್ಸ್ ಆಗಿದ್ರೆ ನಾವು ಐವತ್ತೈವತ್ತು ಮಾರ್ಕ್ಸಿಗೆ ಸೈನ್ಸ್ ಪೇಪರ್ ತಗೊಳ್ಳೋರಿಗೆ ಮ್ಯಾಥ್ಸ್ ಆ್ಯಂಡ್ ಫಿಸಿಕ್ಸ್ ಇರುತ್ತೆ. ಸೊ ಅದನ್ನು ರೆಫರ್ ಮಾಡಿದರೆ ತುಂಬ ಹೆಲ್ಪ್ ಆಗುತ್ತೆ. ಅದರಿಂದನೂ ಕೂಡ ಕೆಲವೊಂದು ಕ್ವಶನ್ಸ್ ಇದರಲ್ಲಿ ಕೇಳಿದ್ದಾರೆ. ಸೊ ಪೇಪರ್ ಒನ್ ಬಂದುಬಿಟ್ಟು ನೂರ ಐವತ್ತು ಮಾರ್ಕ್ಸಿಗೆ ಈ ರೀತಿ ಇರುತ್ತೆ. ದಯವಿಟ್ಟು ಎಲ್ಲರಿಗೂ ಅರ್ಥ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಸೊ ಇನ್ನು ಪೇಪರ್ ಟೂ ಹೇಳೋದಾದರೆ, ಸೊ ಪೇಪರ್ ಟೂ ಬುಕ್ಲೆಟು ನನಗೆ ಟೂ ಇಯರ್ಸಿಂದನೂ ವೈಟ್ ಕಲರ್ ಬುಕ್ಲೆಟಲ್ಲೇ ಇದೆ. Paper one pink colour booklet ಇದ್ದರೆ ಇದು ವೈಟ್ ಕಲರಲ್ಲೇ ಇದೆ. ಫ್ರಂಟ್ ಪೇಜ್ ಏನು ನೀವು ನೋಡ್ತಾ ಇರ್ಬೋದು, ಇಲ್ಲೂ ಕೂಡ same same to same. But ಇದರಲ್ಲಿ ಮ್ಯಾಥ್ಸ್ ಮತ್ತು ಸೈನ್ಸ್ ಏನಿದೆ ಇದು ಸಪ್ರೇಟ್ ಸಪ್ರೇಟ್ ಕ್ವಶನ್ಸೇ ಬರುತ್ತೆ. ಇದರಲ್ಲಿ ಎಲ್ಲ ಟೋಟಲಿ ಮ್ಯಾಥಮೆಟಿಕ್ಸ್ ಆ್ಯಂಡ್ ಸೈನ್ಸ್ ಅಂತೇಳಿ ಎರಡೂ ಕೂಡ ಅರವತ್ತು ಕ್ವಶನ್ಸ್ ಇರುತ್ತೆ. ಬಟ್ ಇದರಲ್ಲಿ ಹಾಗಲ್ಲ, ಇದರಲ್ಲಿ ಮೂವತ್ತು ಮೂವತ್ತು ಕ್ವಶನ್ಸು ಬೇರೆ ಬೇರೆ ಇರುತ್ತೆ. ಅಂದರೆ same, yes, ninety one question number two one twenty and environmental studies one twenty one to one fifty separate separate ಆಗಿರುತ್ತೆ. ನಿಮ್ ನಿಮಗೆ ಇಲ್ಲೇ ಇನ್ಸ್ಟ್ರಕ್ಷನ್ಸ್ ನೀವು ಓದ್ಕೊಂಡ್ಬಿಟ್ರೆ ಗೊತ್ತಾಗ್ಬಿಡುತ್ತೆ. ಸೇಮ್ ಪ್ಯಾಟ್ರನ್ ಇದೂ ಕೂಡ ಸೇಮ್, ಇನ್ನೇನು ಡಿಫ್ರೆನ್ಸ್ ಇಲ್ಲ. ಬಟ್ ಇದರಲ್ಲಿ ಟಫ್ ಇರುತ್ತೆ, ಈ ಪೇಪರ್ ಟಫ್ ಇರುತ್ತೆ. ಇದರಲ್ಲೂ ಅಷ್ಟೇ ಸೇಮ್, ಫಸ್ಟಿಗೆ one to eight questions passage and nine ಇಂದ ಹದಿನೈದು ಫಿಫ್ಟೀನ್ವರೆಗೂ ಪೋಯಮ್, ಇನ್ನು ಹದಿನೈದು Kannada grammar. Same to same ಇದೆ ಇದರಲ್ಲೂ ಕೂಡ. ಆ್ಯಂಡ್ ಸೇಮ್ ಇದರಲ್ಲೂ ಕೂಡ ಅದ್ರಂಗೆ first language Kannada same booklet pattern ಕೂಡ ಸೇಮ್ ಇರುತ್ತೆ. ಇದರಲ್ಲಿ ಏನು ಡಿಫ್ರೆನ್ಸ್ ಅಂತ ಅಂದರೆ ಮ್ಯಾಥ್ಸ್ ಮತ್ತು ಎನ್ವಿರಾನ್ಮೆಂಟಲ್ ಸ್ಟಡೀಸ್. ಮ್ಯಾಥಮೆಟಿಕ್ಸೇ ಫಸ್ಟಿಗೆ ಬರೋದು, ಸೈನ್ಸೇ ಲಾಸ್ಟಿಗೆ. ಮೂವತ್ತು ಮೂವತ್ತು ಕ್ವಶನ್ಸು ಸಪ್ರೇಟ್ ಆಗಿರುತ್ತೆ, ಅದರಲ್ಲಿ ಕಂಬೈನ್ ಆಗಿರುತ್ತೆ. ಅಷ್ಟೇ ಡಿಫ್ರೆನ್ಸು, ಇನ್ನೇನಿಲ್ಲ. ಸೇಮ್ ಪ್ಯಾಟ್ರನ್ನೇ, ಸ್ವಲ್ಪ ಟಫ್ ಇರುತ್ತೆ ಈ ಪೇಪರು. ಟಫ್ ಅನ್ನೋದೇನು ತುಂಬಾ ಟಫ್ ಇರುತ್ತೆ. ನಾವು ಯಾರ್ಯಾರು ಅಟೆಂಡ್ ಮಾಡಿರ್ತೀವಿ ನಮಗೆ ಗೊತ್ತಾಗುತ್ತೆ, ಗೊತ್ತಿರುತ್ತೆ ಇದ್ರದ್ದು ಸೆಕೆಂಡ್ ಪೇಪರಿಂದು ಏನು ಟಫ್ ಇರುತ್ತೆ ಅಂತೇಳಿ. ನಮ್ಮ ಸೈನ್ಸ್ ಸ್ಟೂಡೆಂಟ್ಸಿಗೆ ಮ್ಯಾಥ್ಸ್ ಮತ್ತು ಸೈನ್ಸ್ ಇರುತ್ತೆ. ಇನ್ನು ಸೋಷಿಯಲ್ ತೊಗೊಂಡಿರ್ತಾರಲ್ಲ, ಅಂದರೆ ನಮ್ಮದು P M method, C B method ಇಬ್ಬರಿಗೂ ಇಬ್ಬರಿಗೂ ಕೂಡ ಮ್ಯಾಥ್ಸ್ ಮತ್ತು ಸೈನ್ಸ್ ಎರಡೂ ಇರುತ್ತೆ. ಇನ್ನು social related and Kannada, history, arts arts students ಅವರಿಗೆ ಬೇರೆ ಇರುತ್ತೆ. ಇದು ಅವ್ರ ಸಬ್ಜೆಕ್ಟಿಗೆ ರಿಲೇಟೆಡ್ ಆಗಿರುತ್ತೆ. ಈ ಒಂದು ಎರಡು ಸಬ್ಜೆಕ್ಟ್ಸ್ ಏನಿದೆ ಅವ್ರಿಗೆ ಬೇರೆ ಆಗಿರುತ್ತೆ. ನಾನು ಬೇಸಿಕಲಿ ಬಂದುಬಿಟ್ಟು ನಂದು ಕ್ವಾಲಿಫಿಕೇಷನ್ ಬಿ ಎಸ್ ಸಿ ಬಂದುಬಿಟ್ಟು ಪಿ ಎಮ್ ಮೆಥಡ್. ನಾನು ಪಿ ಎಮ್ ಮೆಥಡಿಗೆ ಸೇರ್ತೀನಿ. ಹಾಗಾಗಿ ನಾನು ಸೈನ್ಸ್ ಸ್ಟೂಡೆಂಟ್ಸಿಗೆ ಹೇಳ್ ಹೇಳಬಲ್ಲೆ. ಇನ್ನು ನಾನು ಆರ್ಟ್ಸ್ ಸ್ಟೂಡೆಂಟ್ಸಿಂದು ಸಿಲೆಬಸ್ ತಿಳ್ಕೊಂಡು ಹೇಳಬೇಕಾಗುತ್ತೆ. ಸೊ ನನ್ನ ಹತ್ರ ಇರೋ ಬುಕ್ಲೆಟ್ ಬಂದುಬಿಟ್ಟು ಪಿ ಎಮ್ ಮೆಥಡ್ ಇದ್ದು ಸೆಕೆಂಡ್ ಪೇಪರ್. ಫಸ್ಟ್ ಪೇಪರ್ ಬಂದುಬಿಟ್ಟು ಆರ್ಟ್ಸ್ ಅವರಿಗೆ ಬೇರೆ, ಸೈನ್ಸ್ ಅವರಿಗೆ ಬೇರೆ ಅಂತ ಇರೋದಿಲ್ಲ, ಎಲ್ಲರಿಗೂ ಸೇಮ್ ಇರುತ್ತೆ. ಸೆಕೆಂಡ್ ಪೇಪರ್ ಮಾತ್ರ ಆರ್ಟ್ಸ್ ಅವರಿಗೆ ಬೇರೆ ಇರುತ್ತೆ, ಸೈನ್ಸ್ ಅವರಿಗೆ ಬೇರೆ ಇರುತ್ತೆ. ಸೈನ್ಸಲ್ಲಿ ನೀವು C B method, P M method ಇಬ್ಬರಿಗೂ ಕೂಡ ಸೇಮ್ ಇರುತ್ತೆ. ಓಕೆ, ನಂದು ಬಂದುಬಿಟ್ಟು P M method. Okay, so ಇನ್ನು ನಾನು ಮಾಡಿರ್ತಕ್ಕಂಥ ಮಿಸ್ಟೇಕ್ Tet ಎಕ್ಸಾಮಲ್ಲಿ ನಿಮಗೆ ಹೇಳ್ತೀನಿ, ನೀವು ಮಾಡಬಾರ್ದು ಅಂತ. ಬಟ್ ಎಲ್ಲರೂ ಇದನ್ನೇ ಮಾಡ್ತಾರೆ ಅಂತ ನಾನು ಅಂದ್ಕೊಳ್ತೀನಿ, ಗೊತ್ತಿಲ್ಲ ನನ್ನ ಥರನೇ ಎಷ್ಟು ಜನ ಇದ್ದೀರಾ ಅಂತ. ಸೊ ಏನು ಮಾಡಿದ್ವಿ ಅಂದರೆ, ನಾವು ಎರಡು ಅಟೆಂಪ್ಟು Tet exam ಕೊಟ್ಟಿದ್ದೀನಿ. ನಾನು ಒಂದು ದಿನಕ್ಕೂ ಕೂಡ ಯಾವುದೇ ರೀತಿ ಬುಕ್ ತೆಗೆದು ಓಪನ್ ಮಾಡಿ ನೋಡಿಲ್ಲ. ಈ ಎರಡು ವರ್ಷವೂ ಅಟೆಂಡ್ ಮಾಡಿದ್ದೀನಿ, ಒಂದು ದಿನಕ್ಕೂ ಕೂಡ ನಾನು ಬುಕ್ ತೆಗೆದು ನೋಡಿಲ್ಲ. Because B Ed college ಅದು ಇದು ಅಂತ ಇದ್ದಿದ್ದರಿಂದ ನಾನು ಓದಿಲ್ಲ. Tet ಎಕ್ಸಾಮಿಗೆ ಅಪ್ಲೈ ಮಾಡಿದ್ದಷ್ಟೇ, ಜಸ್ಟ್ ಅಟೆಂಪ್ಟ್ ಕೊಟ್ಟಿದ್ದೀನಿ, ಒಂದು ದಿನಕ್ಕೂ ನಾನು ಬುಕ್ ತೆಗೆದು ಓದಿಲ್ಲ. ಸೊ ನಾನು ಹೇಳ್ತೀನಿ, ನಂದು two thousand twenty three, two thousand twenty four ಎರಡು ಅಟೆಂಪ್ಟ್ ಏನು ಕೊಟ್ಟಿದ್ದೀನಿ. ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ನಾನು ಒಂದು ದಿನವೂ ಬುಕ್ ತೆಗೆದು ನೋಡಿಲ್ಲ ಅಂದ್ರೂ ನಂದು ಸ್ಕೋರ್ ಎಷ್ಟಾಗಿತ್ತು ಅಂದರೆ ಏಯ್ಟಿ ಫೈವ್ ಆಗಿತ್ತು ಎರಡು ಪೇಪರಲ್ಲೂ ಕೂಡ. ಅಂದರೆ ಒಂದು ಏಯ್ಟಿ ಸೆವೆನ್ ಆಗಿತ್ತು, ಒಂದು ಏಯ್ಟಿ ಫೈವ್ ಆಗಿತ್ತು. ತುಂಬ ಅಂದರೆ ತುಂಬಾ ಬೇಜಾರಾಯಿತು. ಏಕೆಂದರೆ ನೈಂಟಿ ಬಂದಿದ್ದಿದ್ರೆ ನಾನು ಕ್ವಾಲಿಫೈಡ್ ಆಗ್ತಿತ್ತು. ಬಟ್ ಆದರೆ ಫಸ್ಟ್ ಇಯರಲ್ಲಿದ್ದಾಗ ನಮ್ಗೆ ಕ್ವಾಲಿಫೈಡ್ ಇಲ್ಲ ಅಂತ ಹೇಳಿದ್ರಲ್ಲ, ಹಾಗಾಗಿ ಅಷ್ಟೇನು ಬೇಜಾರಾಗಲಿಲ್ಲ. ಅಂದರೆ ತ್ರೀ ಟು ಫೋರ್ ಫೈವ್ ಮಾರ್ಕ್ಸಲ್ಲಿ ಹೋಯಿತು. ಓದ್ಲಿ ಓದಿದ್ದಿದ್ದಿದ್ರೆ ಮೇ ಬಿ ಆಗ್ತಿತ್ತೇನೋ ಗೊತ್ತಿಲ್ಲ. ಆ್ಯಂಡ್ ಈ ಒಂದು ನೆಕ್ ಲಾಸ್ಟ್ ಇಯರ್ ಅಂದರೆ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಸಿಲೆಬಸ್ ಚೇಂಜ್ ಆಗಿದೆ, ಅದರಿಂದ ತುಂಬ ಟಫ್ ಇದೆ. ಅಂದರೆ P U C first P U, second P U syllabus ಜಾಸ್ತಿ ಕೇಳಿದ್ದಾರೆ. ಸೊ ಹಾಗಾಗಿ ಸಿಕ್ಸ್ತ್ ಟು ಟ್ವೆಲ್ತ್ವರೆಗೂ ಓದಬೇಕಾಗುತ್ತೆ. So first P U, second P U syllabus ಜಾಸ್ತಿ ಕೇಳಿರೋದ್ರಿಂದ ಎಲ್ಲರದ್ದು ಸ್ಕೋರ್ ತುಂಬಾ ಕಡಿಮೆ ಆಗಿದೆ. ತುಂಬ ಟಫ್ ಇತ್ತು ಪೇಪರ್, ತುಂಬ ಅಂದರೆ ತುಂಬ ಟಫ್ ಅನ್ನಿಸ್ತು. ನಂದು ಸೆವೆಂಟಿ ಏಯ್ಟ್ ಸೆವೆಂಟಿ ನೈನ್ ಆಗಿತ್ತು ಎರಡು ಪೇಪರ್, ಒಂದು ಪೇಪರ್ ಇನ್ನೊಂದು ಪೇಪರ್.
ಅಂದರೆ ನೈಂಟಿ ಮಾರ್ಕ್ಸ್ ಬಂದರೆ ನೀವು ನೈಂಟಿಕಿನ ಎಬೋವ್ ಇರ್ಬೇಕು. Ninety ninety five ninety cross ಮಾಡಿದರೆ ನಿಮಗೆ Tet exam ಗೆ ಎಲಿಜಿಬಲ್ ಅಂತೇಳಿ ಕನ್ಸಿಡರ್ ಆಗ್ತೀರಾ. ಸೊ ಹಾಗಾಗಿ ನಾನೇನು ಒಂದಿನನೂ ಬುಕ್ಕೇ ತೆಗೆದು ನೋಡಲೇ ನೋಡಲಿಲ್ದಂಗೆ ನಂದು ಇಷ್ಟೊಂದು ಬಂದಿದೆ ಮಾರ್ಕ್ಸು. ಇನ್ನೇನು ಇನ್ನೊಂದು ಹತ್ತು ಹದಿನೈದು ಮಾರ್ಕ್ಸ್ ಬರೋದಿಲ್ವ ಓದಿದರೆ? ಸೊ ಖಂಡಿತ ಬರುತ್ತೆ. ಹಾಗಾಗಿ ಈ ಸಲ ನಾನು ಎಫರ್ಟ್ ಹಾಕಿ ಓದೋಣ ಅಂತ ಅಂದ್ಕೊಂಡಿದ್ದೀನಿ. Because college ಮುಗೀತು, ಬಿ ಎಡ್ಡು ಮುಗೀತು, ಇನ್ನೇನು ಕೆಲಸ ಇಲ್ಲ. ಹಾಗಾಗಿ ಟಿ ಟಿಗೆ ಪ್ರಿಪೇರ್ ಆಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನು ಮುಂದೆ ನಾನು ಯಾವ್ಯಾವ ಬುಕ್ ರೆಫರ್ ಮಾಡ್ತೀನಿ, ಹೇಗೆ ಓದ್ತೀನಿ ಅಂತ ವ್ಲಾಗ್ಸಲ್ಲಿ ಬರ್ತಾ ಇರುತ್ತೆ. ಸೊ I hope ಈ ಸಿಲೆಬಸ್ ಪ್ಯಾಟರ್ನ್ ಆ್ಯಂಡ್ ಇದೆಲ್ಲ ನಿಮಗೆ ಅರ್ಥ ಆಗಿದೆ ಅಂತ ನಾನು ಅಂದ್ಕೊತೀನಿ. ನಿಮ್ಮ ಡೌಟ್ಸ್ ಏನೇ ಇದ್ದರೂ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ, ನಾನು ಖಂಡಿತ ಕ್ಲಿಯರ್ ಮಾಡ್ತೀನಿ. ಸೊ ಯಾ, ಈ ವಿಡಿಯೋ ಇಷ್ಟ ಆಗಿತ್ತು. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಯಾವ್ಯಾವ ಬುಕ್ ಓದಬೇಕು ಅನ್ನೋದ್ರ ಜೊತೆ. ಸೊ ದಯವಿಟ್ಟು ಇನ್ನು ಯಾರೆಲ್ಲ ನನ್ನ ಚಾನಲ್ನ Subscribe ಮಾಡ್ಕೊಂಡಿಲ್ಲ, Subscribe ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ನೆಕ್ಸ್ಟ್ ವ್ಲಾಗ್ಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಯಾವುದೇ ಕಾರಣಕ್ಕೂ ನನ್ನ ನೆಕ್ಸ್ಟ್ ವ್ಲಾಗ್ಸ್ ನಿಮಗೆ ಮಿಸ್ ಆಗೋದಿಲ್ಲ. ಸೊ ಯಾ, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.